ನಮಸ್ಕಾರ. ನಾವಿಂದು ಬೆಳಗಾವಿ ಎಲ್ಲಿದ್ದೇವೆ. ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರ ಒಂದು ಮರೆಯಲಾಗದ ಇತಿಹಾಸದಲ್ಲಿ ಇತಿಹಾಸದ ಒಂದು ಸಾಕ್ಷಿ ಆಗಲು ನಾವೆಲ್ಲರೂ ತಯಾರಾಗಿದ್ದೇವೆ. ಯಾಕಂತಂದ್ರೆ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರ ಕಾಂಗ್ರೆಸ್ ಅಧಿವೇಶನ ಸ್ವತಂತ್ರ ಭಾರತದ ಒಂದು ಸ್ವತಂತ್ರ ಸಂಗ್ರಾಮದ ಒಂದು ಹೆಜ್ಜೆ ಗುರುತನೆ ಸರಿ ಬೆಳಗಾವಿ ನಗರದಲ್ಲಿ ಒಂದು ಐತಿಹಾಸಿಕ ಘಟನೆ ನಡೆದೋತು. ಇದು ಮರೆಯಲಾಗದ ಇತಿಹಾಸ ಅಂತಾನೆ ಒಂದು ಇತಿಹಾಸ ಅಂತಾನೆ ನಾವು ಇದನ್ನ ಗುರುತಿಸಲಾಗ್ತಾ ಇದೆ. ಅದರಂತೆ ನಾವು ಇಲ್ಲಿ ಬೆಳಗಾವಿ ವೀರಸೌಧ ಏನ್ ಆ ದಿನ ನಡೆದಿರುವಂತಹ ಒಂದು ನೂರು ವರ್ಷಗಳ ಹಿಂದೆ ಏನ್ ನಡೆದಿತ್ತು, ಒಂದು ಅಧಿವೇಶನ, ಒಂದು ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು. ಆ ಅಧಿವೇಶನದ ಗುರುತಿನ ಆ, ಸ್ಥಳದಲ್ಲಿ ನಾವು ಇಲ್ಲಿದ್ದೇವೆ, ವೀರಸೌಧ. ಅದನ್ನು ಇವಾಗ ಬೆಳಗಾವಿ ನಗರದಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಬೆಳಗಾವಿ ಆ, ಕ- ಕಾಂಗ್ರೆಸ್ ಪಕ್ಷ ಎರಡು ಪಕ್ಷಗಳು ಈಗಾಗಲೇ ಈ ಶತಮಾನೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅದರ ಅಂಗವಾಗಿ ಇಲ್ಲಿ ಸುಸಜ್ಜಿತವಾದಂತಹ ಕಾರ್ಯಕ್ರಮದ ತಯಾರಿ ಕೂಡ ನಡೀತಾ ಇದೆ. ಏನ್ ಇದ್ರ ಇತಿಹಾಸ ಆಗಿರ್ಬೋದು, ಇಲ್ಲಿ ನಾವು ನೋಡಿರ್ಬೋದು, ಇಲ್ಲಿ ನಾವು ನೋಡ್ತಾ ಇರ್ಬೋದು. ಈ ವೀರಸೌಧದಲ್ಲಿ ಒಂದು ಅಮೋಘ ಆಗಿನ ಕಾಲಿನ ಗಾಂಧೀಜಿಯ ಆ, ಗಾಂಧೀಜಿಯವರು ಹೋರಾಡಿರುವಂತ ಒಂದು ಗುರುತುಗಳಾಗಿರ್ಬೋದು, ಬೆಳಗಾವಿಗೆ ಭೇಟಿ ನೀಡಿರುವಂತ ಚಿಹ್ನೆಗಳಾಗಿರ್ಬೋದು, ಇವೆಲ್ಲವೂ ಇಲ್ಲಿ ಒಂದು ಪ್ರತಿಷ್ಠಿತವಾಗಿ ನಿಂತಿದೆ. ನಾವು ಅದೇ ರೀತಿ ನೋಡ್ಬೋದು, ಬೆಳಗಾವಿ ಈ ಅಧಿವೇಶನ ಒಂದು ಮಹತ್ವದ ಘ- ಘಟನೆ, ಕಾ- ಇದು ಸ್ವತಂತ್ರ ಹೋರಾಟದ ಒಂದು ಮಹತ್ವದ ಘಟನೆ ಅಂತ ಒಂದು ಪರಿಗಣಿಸಲಾಗ್ತಾ ಇದೆ. ಕಾಂಗ್ರೆಸ್ ಇತಿಹಾಸದ ಒಂದು ಅನ್ಯ ಹೇಳಬಹುದಾದಂತ ಒಂದು ವಿಶೇಷವಾಗಿ ನಾವು ಹೇಳುವಂತ ಒಂದು ಮಹಾತ್ಮ ಗಾಂಧೀಜಿಯವರು ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದು ಒಂದು ಸಲ ಮಾತ್ರ. ಅದರಂತೆ ಆ ಅಧಿವೇಶನ ಅಧ್ಯಕ್ಷರಾಗಿದ್ದು ಕಾಕ್ತಾಳಿಯ ಘಟನೆಯೇ ಆಗಿರ್ಬೋದು. ಆದರೆ ಬ- ಆ, ಇದು ಕರ್ನಾಟಕದ ವಿ- ಕರ್ನಾಟಕದ ಸ್ವತಂತ್ರದ ಸ್ವತಂತ್ರ ಸಂಗ್ರಾಮದ ಬೆಳ್ಳಿ ಚುಕ್ಕಿಯಾಗಿರುವಂತಹ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರ ಜೊತೆ ಹೋರಾಡಿ ವಿಜಯ ಸಾಧಿಸಿದ ಒಂದು ನೂರನೆಯ ಆ, ಆ ಆ ಕಾಲಿನಲ್ಲಿ ಒಂದು ಒಂದು ನೂರನೇ ಶತಮಾನದ ಆ, ಶತಮಾನೋತ್ಸವದ ಕಾಲಾವಧಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಸ್ವತ ಕಾಂಗ್ರೆಸ್ ಅಧ್ಯಕ್ಷ ಕಾಂಗ್ರೆಸ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗ್ತಾರೆ. ಇದು ಒಂದು ಬೆಳಗಾವಿಗರಿಗೆ ಒಂದು ಹೆಮ್ಮೆಯ ಘಟಕನೆ. ಇದು ಯಾವ ರೀತಿ ಒಂದು ಕಾಲ ಕೂಡಿ ಬಂತು, ಯಾವ ರೀತಿ ಇದರಲ್ಲಿ ಇದ್ರ ಹಿಂದಿನ ಆ ಏನ್ ಘಟಾನುಘಟಿ ನಾಯಕರುಗಳು, ಸ್ವತಂತ್ರ ಸೇನಾನಿಗಳು ಯಾವ ರೀತಿ ಇದರಲ್ಲಿ ಕಾರ್ಯನಿರ್ವಹಿಸಿದ್ರು ಅನ್ನೋದನ್ನ ಒಂದು ಬಹುತ ಒಂದು ಬಹಳ ಮಹತ್ವವಾದ ವಿಷಯವಾಗೈತಿ. ಇದರದ ಈ- ಈ ಹತ್ ಮೂವತ್ತೊಂಬತ್ತನೇ ಕಾಂಗ್ರೆಸ್ ಅಧಿವೇಶನದ ಸ್ವಾಗತ ಸಮಿತಿ ಅಧ್ಯಕ್ಷರಾಗ್ತಾರೆ ಗಂಗಾಧರ್ ರಾವ್ ದೇಶಪಾಂಡೆ ಅವರು. ಆ ಇದನ್ನ ಈ ಅಧಿವೇಶನದ ಸಂಪೂರ್ಣ ರೂವಾರಿಯನ್ನ ಗಂಗಾ ಗಂಗಾಧರ್ ರಾವ್ ದೇಶಪಾಂಡೆ ಅವರು ವಹಿಸ್ಕೊಳ್ತಾರ. ಆದ್ರೆ ಗಾಂಧೀಜಿ ಅವರನ್ನ ಈ ಸಮ್ಮೇಳನ ಅಧ್ಯಕ್ಷರನ್ನಾಗಿ ಅಧ್ಯಕ್ಷರನ್ನಾಗಿ ಮಾಡಿ ಅಧ್ಯಕ್ಷರನ್ನ ಅಧ್ಯಕ್ಷರನ್ನಾಗಿ ಮಾಡುವುದು ಮತ್ತು ಅವರನ್ನ ಮನವೊಲಿಸುವುದು ಒಂದು ಒಂದು ಬಹಳ ಒಂದು ಬಹಳ ಮಹತ್ವದ ಘಟನೆಯನ್ನು ನಡೆಯುತ್ತೆ. ಅದರಂತೆ ಯಾವ ರೀತಿ ಅವರನ್ನ ಮನವೊಲಿಸ್ತಾರಂತಂತಂದ್ರೆ, ಗಾಂಧೀಜಿಯವರು ಅಹಮದಾಬಾದ್ನಲ್ಲಿ ಅಖಿಲ ಭಾರತ ಚರಕಾ ಸಂಘದ ಸಭೆಯಲ್ಲಿ ಗಂಗಾಧರ ರಾವ್ ದೇಶಪಾಂಡೆ ಅವರು ಮಹಾತ್ಮ ಗಾಂಧೀಜಿ ಅವರಿಗೆ ತಮ್ಮ ಬೆಳಗಾವಿಯಲ್ಲಿ ನಡೆಯುತ್ತಿರುವ ಹತ್ತೊಂಬತ್ತರ ಇಪ್ಪತ್ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಆ ತಿಂಗಳಲ್ಲಿ ಆ ತಿಂಗಳಲ್ಲಿ ನಡೀತಿರುವಂತಹ ಅಧಿವೇಶನಕ್ಕೆ ನೀವು ಅಧ್ಯಕ್ಷರಾಗಬೇಕು, ಅಧ್ಯಕ್ಷರಾಗಿ ಇದನ್ನ ನೀವು ಈ ಸ್ವತಂತ್ರ ಸಂಗ್ರಾಮಕ್ಕೆ ಮತ್ತಷ್ಟು ಒಂದು ಶಕ್ತಿ ತುಂಬಬೇಕಂತ ಕೇಳ್ಕೊಳ್ತಾರ. ಆಗ ಗಾಂಧೀಜಿಯವರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ನೀಡುವಂಗಿಲ್ಲ. ಅದರಂತೆ ಚರಕಾ ಸಮ್ಮೇಳನದಲ್ಲಿ ಎಲ್ಲಾ ಪಕ್ಷಗಳು, ಕಾಂಗ್ರೆಸ್ಸಿನ ಎಲ್ಲಾ ಪಕ್ಷಗಳು, ಎಲ್ಲಾ ಆ ಪಕ್ಷಗಳು ತಮ್ಮ ಗಾಂಧೀಜಿಯವರ ಅಧ್ಯಕ್ಷನ ಆಗ್ಬೇಕು ಅಂತಂತ ಕೇಳ್ಕೊಂಡಾಗ ಗಾಂಧೀಜಿಯವರು ಒಮ್ಮತದ ಸಮ್ಮತಿಯನ್ನ ಕೋರ್ತಾರ. ಅವಾಗ ನಡೆಯೋದೇ ಒಂದು ಬೆಳಗಾವಿಯಲ್ಲಿ ನಡೆದಿರುವಂತ ಒಂದು ಘಟನೆ ಅಂತ ಹೇಳ್ಬೋದು. ಇದರಂತೆ ನಾವು ನೋಡ್ಬೋದು ಅಂತಂತಂದ್ರೆ ಇಲ್ಲಿ ಗಾಂಧೀಜಿಯವರಿಗೆ ಎಲ್ಲಾ ರೀತಿಯ ಒಂದು ಗಾಂಧೀಜಿಯವರು ಅಧ್ಯಕ್ಷ ಸ್ಥಾನಕ್ಕೆ ಒಪ್ಕೊಳ್ತಾರ. ನಿಶ್ಚಿತವಾಗಿ ಕರ್ನಾಟಕ ಜನತೆ ಆನಂದಕ್ಕೆ ಪರ್ಯಾಯ ಇರಂಗಿಲ್ಲ. ಕರ್ನಾಟಕದಲ್ಲಿ ಅಂತ ಗಾಂಧೀಜಿ ಅವರು ಅಧ್ಯಕ್ಷತೆ ವಹಿಸಿಕೊಂಡ ನಂತರ ಧಾರವಾಡ ಆಗಿರ್ಬೋದು, ಕಾರವಾರ ಆಗಿರ್ಬೋದು, ಬೇರೆ ಬೇರೆ ಸ್ಥಳಗಳಿಂದ ಜನರ ಮಹಾಪೂರ ಮತ್ತು ಈ ಅಧಿವೇಶನಕ್ಕೆ ಒಂದು ಆ ಏನು ಅನುದಾನದ ಹರಿವೇ ಹರಿದು ಬರ್ತದೆ. ಆ ಕಾಲದಲ್ಲಿ ದೇಶಪಾಂಡೆ ಅವರು ತಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷರಾಗ್ತಾರ. ಗಂಗಾಧರರಾವ್ ದೇಶಪಾಂಡೆ ಅವರು ಈ ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರಾಗ್ತಾರ. ಅದರಂತೆ ಆ ಇಲ್ಲಿ ನಡೆದಿರುವಂತ ಈ ಅನೇಕ ಸ್ಥಳಗಳನ್ನ ನಾವು ಇಲ್ಲಿ ನೋಡ್ಬೋದು. ಈ ಅದ ಅಧ್ಯಕ್ಷರಾಗ್ತಾರ. ಅಧ್ಯಕ್ಷರಾದ ಸ್ವಾಗತ ಸಮಿತಿ ಸಂಪೂರ್ಣ ಎಲ್ಲಾ ಜನರ ಬರುವಂತ ಘಟಾನುಘಟಿಗಳ ನಾಯಕರುಗಳು ಇಲ್ಲಿ ಆ ಈ ಅಧಿವೇಶನಕ್ಕೆ ಭಾಗವಹಿಸಲು ಬರ್ತಾರ. ಯಾರ್ಯಾರು ಬರ್ತಾರ ಅಂತಂದ್ರ ಆಗಿನ ಕಾಲದ ಸ್ವತಂತ್ರ ಸೇನಾನಿಗಳು ಯಾರ್ಯಾರು ಇರ್ತಾರಂತಂದ್ರ ಸರ್ದಾರ್ ವಲ್ಲಭಾಯ್ ಪಟೇಲ್, ಡಾಕ್ಟರ್ ರಾಜೇಂದ್ರ ಬಾಬು ಪ್ರಸಾದ್, ರಾಜಾ ಗೋಪಾಲಾಚಾರ್ಯ, ಸಂಜಯ್ ಸರಿ ಸರೋಜಿನಿ ನಾಯ್ಡು, ಜವಾಹರ್ಲಾಲ್ ನೆಹರು, ಮೌಲಾನಾ ಶೌಕತ್ ಅಲಿ, ಮೌಲಾನಾ ಮೊಹಮ್ಮದ್ ಅಲಿ, ಮೋತಿಲಾಲ್ ನೆಹರು, ಚಿತ್ತರಂಜನ್ ದಾಸ್, ಲಾಲಾ ಲಜಪತ್ ರಾಯ್ ಮತ್ತು ಶಂಕರ್, ಅನೇಕ ಘಟಾನುಘಟಿ ಸೇನಾನಿಗಳು ಈ ನೆಲದಲ್ಲಿ ಒಂದು ಇದನ್ನ ನೋಡ್ತಾರ. ಅವ್ರು ಈಗ ನಾವ್ ಇಲ್ಲಿ ನೋಡ್ಬೋದು ಗಾಂಧೀಜಿಯವರ ಆ ಏನ್ ಅಧ್ಯಕ್ಷತೆ ವಹಿಸಿರುವಂತಹ ಸ್ಥಳ ಸ್ಮಾರಕವಾಗಿ ಇದೊಂದು ಇದನ್ ಮಾಡಿದಾರೆ. ಈ ಅಧ್ಯಕ್ಷರ ಸ್ಥಾನದಲ್ಲಿ ಕುಂತಿರುವಂತಹ ಮಹಾತ್ಮ ಗಾಂಧೀಜಿ ಅವರ ಪುತ್ಥಳಿಯನ್ನ ನಾವಿಲ್ಲಿ ನೋಡಬಹುದು. ಅದರಂತೆ ನಾವಿಲ್ಲಿ ನೋಡ್ಬೋದು ಘಟಾನುಘಟಿ ನಾಯಕರುಗಳ ಚಿತ್ರ, ಸರೋಜಿನಿ ನಾಯ್ಡು ಆಗಿರ್ಬೋದು, ಲಾಲಾ ಲಜಪತ್ ರಾಯ್ ಆಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಮೌಲಾನಾ ಆಜಾದ್ ಕಲಾಂ ಆಗಿರ್ಬೋದು, ಇವರೆಲ್ಲರೂ ಘಟಾನುಘಟಿ ಚಿತ್ರಗಳು ಕೂಡ ಇಲ್ಲಿ ನಾವು ಪ್ರ- ಪ್ರಸ್ತುತವಾಗಿ ನೋಡ್ತಾ ಇದ್ದೀವಿ. ಅದರಂತೆ ಬೆಳಗಾವಿಯಲ್ಲಿ ಗ- ನಡೆದಿರುವಂತಹ ಘಟನೆಗಳಾದ ಚಿತ್ರಗಳು ಕೂಡ ಈ ಈ- ಈ ಈ ಸಭಾಂಗಣದಲ್ಲಿ ಹಾಜರಿದಾವ. ಅದರಂತೆ ಕಸ್ತೂರ್ಬಾ ಕಸ್ತೂರ್ಬಾ ಜೊತೆ ಗಾಂಧೀಜಿ ಅವರು ಇಲ್ಲಿ ನಡೆದಿರ್ತಾವ. ಇದು ಬೆಳಗಾವಿಗಿರುವಂತ ಗಾಂಧೀಜಿ ಅವ್ರದ್ದು ಅನೇಕ ಒಂದು ಅವಾನ ಏನು ಒಂದು ಒಂದು ಭಾವನಾತ್ಮಕ ಸಂಬಂಧ ಮತ್ತು ಒಂದು ಸ- ಸಂಬಂಧ ಇರೋದ್ರಿಂದ ಇಲ್ಲಿ ಗಾಂಧೀಜಿಯವರು ಬೆಳಗಾವಿ ಜಿಲ್ಲೆಗೆ ಅನೇಕ ಬಾರಿ ಭೇಟಿ ನೀಡ್ತಾರ. ಅನೇಕ ಬಾರಿ ಅನೇಕ ಬಾರಿ ಭೇಟಿ ನೀಡಿ ಇಲ್ಲಿ ಕ- ನಮ್ಮ ಬೆಳಗಾವಿ ಹುದುಲಿ ಅಂತ ಇರ್ಬೋದು, ತುಮ್ರಿ ಅಂತ ಇರ್ಬೋದು, ಈ ನಾಲ್ಕು ಐದು ನಾಲ್ಕು ಆಶ್ರಮಗಳಲ್ಲಿ ತುಮ್ರಿ ಆಶ್ರಮ ಕೂಡ ಒಂದು ಅಂತ ಅನ್ನೋದನ್ನ ನಮ್ಮ ಹೆಮ್ಮೆ ಪಡುವಂತ ವಿಷಯ ಇಲ್ಲಿ ಆಗಿದೆ. ಅದರಂತೆ ನಾವು ಈ ಪರಿಸರದಲ್ಲಿ ಯಾವ್ಯಾವ ರೀತಿ ಅಂತಂತಂದ್ರೆ, ಈ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಈ ಸ್ಥಳಕ್ಕೆ ವಿಜಯ ಆಗಿನ ವಿಜಯನಗರ ಸಾಮ್ರಾಜ್ಯದ ಹೆಸರನ್ನು ಇಡಲಾಗ್ತದೆ. ವಿಜಯನಗರಕ್ಕೆ ವಿಜಯ ವಿಜಯನಗರ ಸಾಮ್ರಾಜ್ಯದ ಕೋ- ಒಂದು ಆ, ಸಾಂಕೇತಿಕವಾಗಿ ವಿಜಯನಗರ ಸಾಮ್ರಾಜ್ಯದ ಆ, ವೈಭವಗಾಥೆಯನ್ನು ಸಾರುವ ಉದ್ದೇಶದಿಂದಾಗಿ ವಿಜಯನಗರ ಸಾಮ್ರಾಜ್ಯದ ವಿಜಯನಗರ ಅಂತಂತಂದ ಈ ಪರಿಸರಕ್ಕೆ ಹೆಸರು ಇಡ್ತಾರ. ನೀರಿನ ವ್ಯವಸ್ಥೆಗಾಗಿ ಬೆಳಗಾವಿಯಲ್ಲಿ ಒಂದು ಬಾವಿಯನ್ನ ಆ, ತೆಗಿತಾರ. ಅದಕ್ಕೆ ಪಂಪಾ ಸರೋವರ ಅಂತಂತಂದು ಹೆಸರಿಡ್ತಾರೆ. ಆ ಪಂಪಾ ಸರೋವರದಿಂದಾಗಿ ಇಲ್ಲಿ ಬಂದಿರುವಂತಹ ಜನರಿಗೆ ಆಗಿನ ಕಾಲದಲ್ಲಿ ಬೆಳಗಾವಿಯಲ್ಲಿ ಮೂವತ್ತೈದು ಸಾವಿರ ಜನಸಂಖ್ಯೆ ಇತ್ತು. ಇಲ್ಲಿ ಆ ಅಧಿವೇಶನದಲ್ಲಿ ಭಾಗವಹಿಸಿರುವ ಸಂಖ್ಯೆ ನಲವತ್ತೈದು ನಲವತ್ತ ಐವತ್ತು ಸಾವಿರವರೆಗೂ ಜನ, ಅಂದಾಜು ಆಸ್ಪಾಸ್ ಐವತ್ತು ಸಾವಿರ ಜನ ಈ ಅಧಿವೇಶನದಲ್ಲಿ ಭಾಗವಹಿಸಿದ್ದಾರೆ ಎಂಬುದು ಇ- ಇತಿಹಾಸವಾಗಿದೆ. ಅದರಂತೆ ನಾವಿಲ್ಲಿ ನೋಡ್ಬೋದು, ಆ ದಿನ ಕರ್ನಾಟಕ ಬರೀ ಭಾರತ ಸ್ವಾತಂತ್ರ್ಯದ ಮಾತ್ರ ಸ್ವಾತಂತ್ರ್ಯದ ಸಂಗ್ರಾಮ ಮಾತ್ರ ಆಗಿರಕ್ಕಿಲ್ಲಾಗಿತ್ತದು. ಅದು ಕರ್ನಾಟಕದ ಏಕೀಕರಣಕ್ಕೆ ನಾಂದಿ ಹಾಡಿರುವ ಅಧಿವೇಶನ ಕೂಡ ಆಗಿತ್ತು. ಆಗಿನ ಸಂದರ್ಭದಲ್ಲಿ ಉದಯವಾಗಲಿ ನಮ್ಮ ಚೆಲುವು ಕನ್ನಡ ನಾಡು ಗೀತೆಯನ್ನು ಪ್ರಾರಂಭದಲ್ಲಿ ದ ಶಾಸ್ತ್ರೀಯ ಹಿ- ಖ್ಯಾತ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕ- ಗಾಯಕಿ ಶ್ರೀಮತಿ ಗಂಗೂಬಾಯಿ ಹಾನಗಲ್ ಅವರು ಹನ್ನೆರಡು ವರ್ಷದಲ್ಲಿ ಈ ಹಾಡನ್ನು ಹಾಡಿ, ವ- ಆಗಿನ ಕಾಲದಲ್ಲಿ ಬೆಳಗಾವಿ ನಗರದಲ್ಲಿಯೇ ಮೂವತ್ತೈದು ಸಾವಿರ ಜನ ವಾಸ್ತ ವ- ಜನಸಂಖ್ಯೆ ಉಳ್ಳಿರುವಂತ ನಗರವಾಗಿತ್ತು. ಅದರಂತೆ ಇಲ್ಲಿ ಆಸ್ಪಾಸ್ ನಲವತ್ತೈದರಿಂದ ಐವತ್ತು ಸಾವಿರ ಜನ ಈ ಅಧಿವೇಶನದಲ್ಲಿ ಭಾಗವಹಿಸಿದ್ದಾರೆ ಎಂಬ ಇತಿಹಾಸ. ಅದರಂತೆ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟರಂದು ಮೂರು ದಿನಗಳ ಕಾಲ ಈ ಅಧಿವೇಶನ ಜರುಗುತ್ತೆ. ಈ ಅಧಿವೇಶನದ ಸ್ವಾಗತವನ್ನು ಖ್ಯಾತ ಹಿಂದೂಸ್ತಾನಿ ಗಾಯಕಿ ಶ್ರೀಮತಿ ಗಂಗೂಬಾಯಿ ಹಾನಗಲ್ ಹನ್ನೆರಡು ವರ್ಷದ ಆ, ಹನ್ನೆರಡು ವರ್ಷ ಅವರ ವಯಸ್ಸಾಗಿತ್ತು. ಆಗಿನ ಕಾಲದಲ್ಲಿ ಚಿಗುರು.
ಹುಲಿ ಹುಲಿಯಗೋಳ್ ನಾರಾಯಣ ರಾಯರ ಉದಯವಾಗಲಿ ನಮ್ಮ ಚೆಲುವು ಕನ್ನಡ ನಾಡು ಗೀತೆಯನ್ನು ಪ್ರಾರಂಭದಲ್ಲಿ ಹಾಡಿ ಕರ್ನಾಟಕ ಕರ್ನಾಟಕದ ಏಕೀಕರಣಕ್ಕೆ ನಾಂದಿ ಹಾಡಿರುವ ಈ ಅಧಿವೇಶನ ಆಗಿದೆ. ಈ ಅಧಿವೇಶನ ಕನ್ನಡದ ಈ ಕರ್ನಾಟಕದ ಏಕೀಕರಣಕ್ಕೆ ಒಂದು ನಾಂದಿ ಹಾಡಿರುವಂತಹ ಒಂದು ವಿಷಯವೂ ಕೂಡ ಒಂದು ಬೆಳಗಾವಿ ಜನರಿಗೆ ಒಂದು ಹೆಮ್ಮೆ ತರುವಂತಹ ವಿಷಯವಾಗಿದೆ. ಅದರಂತೆ ಇಲ್ಲಿ ನಾವು ನೋಡುವಂತ ವಿಷಯ ಅಂತಂತಂದ್ರೆ ಕಾಂಗ್ರೆಸ್ ಅಧಿವೇಶನ ಘಟಾನುಘಟಿ ನಾಯಕರುಗಳು ಇಲ್ಲಿ ಉಪಸ್ಥಿತರಿದ್ದರು. ಅದರಂತೆ ಮೋತಿಲಾಲ್ ನೆಹರು ಮತ್ತು ಡಾಕ್ಟರ್ ರಾಜೇಂದ್ರ ಬಾಬು ಪ್ರಸಾದ್, ರಾಜಗೋಪಾಲಾಚಾರ್ಯ, ಸರೋಜಿನಿ ನಾಯ್ಡು, ಜವಾಹರ್ಲಾಲ್ ನೆಹರು, ಮೌಲಾನಾ ಚೌಕಟ್ ಅಲಿ, ಮೌಲಾನಾ ಮೊಹಮ್ಮದ್ ಅಲಿ, ಮೋತಿಲಾಲ್ ನೆಹರು ಮತ್ತಿತರರು ಈ ಇದರಲ್ಲಿ ಭಾಗವಹಿಸ್ತಾರೆ. ಇದೊಂದು ಐತಿಹಾಸಿಕದ ಘಟನೆಯ ಸಾಕ್ಷಿ ಆಗ್ತದೆ. ಈ ಸಾಕ್ಷಿಗೆ ಈ ನೂರು ವರ್ಷಗಳ ಒಂದು ಶತಮಾನ ಉತ್ಸವವನ್ನ ಇವತ್ತು ನಾವು ಕಾಣ್ತಾ ಇದ್ದೇವೆ. ಬೆಳಗಾವಿ ಜನರಿಗೆ ಒಂದು ಹೆಮ್ಮೆಯ ಸಂಗತಿ ಅಂತಂತಂದ್ರೆ ಮಹಾತ್ಮ ಗಾಂಧೀಜಿ ಅವರು ಅಹಿಂಸಾತ್ಮಕದ ಮಾತುಗಳನ್ನ ಬೆಳಗಾವಿ ನೆಲದಲ್ಲಿ ಆಡಿರುವಂತ ನಾವೆಲ್ಲರಿಗೂ ಹೆಮ್ಮೆ ಪಡುವಂತ ವಿಷಯ. ಅದರಂತೆ ಅನೇಕ ಸಾಮಾಜಿಕ ಮತ್ತು ಆ ಸಾಮಾಜಿಕ ಮತ್ತು ರಾಜಕೀಯ ನಿರ್ಣಯಗಳನ್ನ ಈ ಅಧಿವೇಶನದಲ್ಲಿ ಕೈಗೊಳ್ತಾರ. ಈ ಅನೇಕ ರಾಜಕೀಯ ಮತ್ತು ಸಾಮಾಜಿಕ ನಿರ್ಣಯಗಳು ಈ ಈ ನೆಲ ಈ ನೆಲದಲ್ಲಿ ಈ ಅಧಿವೇಶನದಲ್ಲಿ ಜರುಗುತ್ತವೆ. ಅದಾದ ನಂತರ ಹತ್ತೊಂಬತ್ ನೂರ ಮೂವತ್ತೊಂಬತ್ತರಲ್ಲಿ ಮೂವತ್ತೇಳರಲ್ಲಿ ಪುನಃ ಗಾಂಧೀಜಿ ಅವರು ಬೆಳಗಾವಿಗೆ ಬರ್ತಾರ. ಅವಾಗ ಬೆಳಗಾವಿಗೆ ಬಂದು ಆ ಹುದ್ಲಿ ಮತ್ತು ತುಮ್ರಿ ಆಶ್ರಮದಲ್ಲಿ ಏಳು ದಿನಗಳ ಕಾಲ ನೆಲೆಸ್ತಾರ. ಅಲ್ಲಿ ನೆಲೆಸಿ ಸ್ವ ಉದ್ಯೋಗ ಗಾದಿ ಖಾದಿ ಗ್ರಾಮ ಉದ್ಯೋಗಕ್ಕೆ ಒಂದು ಚಾಲನೆಯನ್ನು ನೀಡ್ತಾರ. ಇನ್ನೂವರೆಗೂ ಹುದ್ಲಿ ಮತ್ತು ತುಮ್ರಿ ಗ್ರಾಮಗಳಲ್ಲಿ ಖಾದಿ ಭಂಡಾರವನ್ನ, ಖಾದಿ ಆ ಉದ್ಯೋಗವನ್ನ ನಾವು ಅಸ್ತಿತ್ವದಲ್ಲಿ ನೋಡುವಂತದ್ದಾಗಿದೆ. ಅದರಂತೆ ಗಾಂಧೀಜಿಯವರು ಬೆಳಗಾವಿ ನಗರ, ಬೆಳಗಾವಿ ಜಿಲ್ಲೆಯಾದ್ಯಂತ ಪ್ರವಾಸಗೊಳ್ತಾರ. ಇಲ್ಲಿ ಸ್ವತಂತ್ರದ ಸ್ವತಂತ್ರ ಭಾರತ ಸ್ವತಂತ್ರಕ್ಕೋಸ್ಕರ ಆ ಒಂದು ಚಳವಳಿಯನ್ನ ಪ್ರಾರಂಭ ಮಾಡ್ತಾರ. ಅದರಂತೆ ಇಲ್ಲಿ ಜನರು ಬೆಳಗಾವಿ ಜನರಿಂದ ಸ್ವತಂತ್ರ ಸಂಗ್ರಾಮದಲ್ಲಿ ಧುಮುಕಿ ಸ್ವತಂತ್ರ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಭಾರತಕ್ಕೆ, ನಮ್ಮ ಅಖಂಡ ಭಾರತಕ್ಕೆ ಸ್ವತಂತ್ರವನ್ನ ತಂದು ಕೊಡುವುದರಲ್ಲಿ ಯಶಸ್ವಿ ಆಗ್ತಾರೆ. ಇದು ನಮ್ಮ ಸ್ವತಂತ್ರ ಭಾರತದ ಗತವೈಭವ ಇತಿಹಾಸವೂ ಕೂಡ ಹೌದು, ಮತ್ತು ನಮ್ಮ ತ್ಯಾಗ, ಬಲಿದಾನ ಮತ್ತು ನಮ್ಮ ಪರಿಶ್ರಮದ ಮತ್ತು ನಮ್ಮ ರಾಜಕೀಯ ಚತುರತೆಯ ಒಂದು ಸಂಕೇತವೂ ಕೂಡ ಹೌದು ಅಂತ ನಾವು ಇಲ್ಲಿ ಹೇಳ ಬಯಸ್ತೇವೆ. ಅದರಂತೆ ಈಗ ನಾವು ಇದು ಒಂದು ನೂರನೇ ಶತ ಏನು ಈ ಅಧಿವೇಶನದ ಶತಮಾನ ಉತ್ಸವದ ಅಂಚಿನಲ್ಲಿ ನಾವಿದ್ದೇವೆ. ಬೆಳಗಾವಿ ಸುಂದರ, ಗಾಂಧಿಮಯ ಮತ್ತು ಕಾಂಗ್ರೆಸ್ಮಯವಾಗಿ ಪರಿವರ್ತನೆಗೊಂಡಿದೆ. ಆಗಿನ ಕಾಲದಲ್ಲಿ ಏನು ಪಂಪಾ ಸರೋವರದ ಕುರುಹುಗಳಿಗೆ ವಿಜಯನಗರ ಹೆಸರಿಡಲಾಗಿತ್ತು ಈ ಸ್ಥಳಕ್ಕೆ. ಅದರಂತೆ ವಿಜಯನಗರದ ವಿರೂಪಾಕ್ಷ ಗೋಪುರವನ್ನ ಸ್ವಾಗತ ಕಮಾನವಾಗಿ ನೀಡಲಾಗಿದೆ. ಅದರಂತೆ ನಮ್ಮ ರೈಲ್ವೆ ಸ್ಟೇಷನ್ ಏನೀಗ ನಮ್ಮ ರೈಲ್ ನಿಲ್ದಾಣಗಳಿದಾವ ಅದನ್ನು ಸಿಂಗಾರಗೊಳಿಸ್ತಾ ಇದೆ. ಬೆಳಗಾವಿ ಸುಂದರ ಏನು ವಿದ್ಯುತ್ ಅಲಂಕಾರಗಳಿಂದ ವೈಭವ ಮತ್ತು ಸುರಕ್ಷಿತಗೊಳ್ತಾ ಇದೆ. ಇದನ್ನ ನಾವು ನೋಡಬಹುದಾಗಿದೆ. ಬೆಳಗಾವಿ ಜನತೆಗೆ ಮತ್ತೊಂದು ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಿದ್ದಾರೆ ಅನ್ನೋದ ನಾವಿಲ್ಲಿ ಹೇಳ್ಬೋದು. ಎಲ್ಲರೂ ಮಹಾತ್ಮ ಗಾಂಧೀಜಿ ಅವರ ಏನು ಅಧಿವೇಶನವನ್ನ ನಾವು ಕಾಂಗ್ರೆಸ್ ಒಂದು ನೂರನೇ ಶತಮಾನದ ಅಧಿವೇಶನವನ್ನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಬನ್ನಿ ಗೆಳೆಯರೇ, ಸ್ವತಂತ್ರ ಸಂಗ್ರಾಮದ ನೆನೆ ಸವಿ ನೆನಪಿಗಾಗಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಮಹಾತ್ಮ ಗಾಂಧೀಜಿ ಅವರ ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ.